ನಮಸ್ಕಾರ ವೀಕ್ಷಕರೇ, Karnataka Icon ಅವಾರ್ಡ್ನ ಪ್ರಶಸ್ತಿ ಪುರಸ್ಕೃತರಾದಂತಹ ವಿಶೇಷವಾದಂತಹ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಸರಳ ಸಜ್ಜನಿಕೆ ಅಷ್ಟೇ ಅಲ್ಲ, ಅವರು ಮಾಡಿರೋ ಸಾಧನೆ ಮಾತ್ರ ಅತಿ ದೊಡ್ಡದು ಅಂತ ಹೇಳ್ಬೋದು. ಹುಬ್ಬಳ್ಳಿಗೆ ಸಾಮಾನ್ಯ ವ್ಯಕ್ತಿಯಾಗಿ ಬಂದು ಇವತ್ತು ನೂರಾರು ಅಲ್ಲ ಸಾವಿರಾರು ಕೋಟಿ ಸಂಪಾದನೆಯ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ ಅವರ ಸಾಧನೆಯ ಮೈಲುಗಲ್ಲು ಕೂಡ ಅದೇ ರೀತಿಯಾಗಿದೆ. ಹಾಗಾದ್ರೆ ಹುಬ್ಬಳ್ಳಿಗೆ ಬಂದ ನಂತರದ ಇವರ ಜರ್ನಿ ಹೇಗಿತ್ತು, ಸ್ವರ್ಣ ಅನ್ನೋ ಒಂದು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದಂತಹ ಸ್ಫೂರ್ತಿ ಯಾರು, ಇದೆಲ್ಲವನ್ನು ಕೂಡ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ. ಇವರು ಕನ್ಸ್ಟ್ರಕ್ಷನ್ಸ್ ಕಂಪನಿ ಇದೆ, ರಿಯಲ್ ಎಸ್ಟೇಟ್ ಇದೆ, ಅದರ ಜೊತೆಗೆ ಸಾಕಷ್ಟು ಉದ್ಯಮಗಳಿದೆ, ದೇವಸ್ಥಾನಗಳನ್ನ ಕೊಟ್ಟಿದ್ದಾರೆ. ಅಯ್ಯಪ್ಪನ ಪರಮ ಭಕ್ತರು ಅಂದ್ರೆ ತಪ್ಪಾಗೋದಿಲ್ಲ. ಹಾಗಾದ್ರೆ ತಡೆ ಯಾಕೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮ್ಮ ಜೊತೆಗಿದ್ದಾರೆ V S V Prasad ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ?
I am good.
ಇನ್ನು V S V Prasad ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅವರ ಕುರಿತಾದಂತಹ ಒಂದು ವಿಶೇಷ ವಿಟಿ ಇದೆ, ಏನಿದೆ ಅದರಲ್ಲಿ ಬನ್ನಿ ನೋಡ್ಕೊಂಡ್ ಬರೋಣ.
Swarna Constructions, railway concrete sleeper plant, Swarna Garden Hotel, Swarna Power and Bricks plant, real estate, Swarna City Centre complex. ಒಂದ ಎರಡ ಪ್ರಸಾದ್ ಕಟ್ಟಿದ್ದು ಉದ್ಯಮವಲ್ಲ, ಸಾಮ್ರಾಜ್ಯ. ಗಣೇಶ ಗುಡಿ, ವೇಣುಗೋಪಾಲ ಸ್ವಾಮಿ ಸೇರಿದಂತೆ ಹಲವು ದೇವಸ್ಥಾನಗಳನ್ನ ಕಟ್ಟಿಸಿರುವ ಪ್ರಸಾದ್ ಅವರಿಗೆ ಅಯ್ಯಪ್ಪ ಎಂದರೆ ಭಕ್ತಿಯಷ್ಟೇ ಅಲ್ಲ, ವಿಶೇಷ ಪ್ರೀತಿ. ಪ್ರತಿ ವರ್ಷ ಶಬರಿಮಲೆ ಯಾತ್ರೆಗೆ ನಲವತ್ತೊಂದು ದಿನ ವ್ರತ ಆಚರಿಸುವ ಪ್ರಸಾದ್ ಬಡವರು, ನಿರ್ಗತಿಕರ ಸೇವೆಯಲ್ಲಿ ದೇವರನ್ನು ಕಾಣುವ ಭಕ್ತ. ಇವರ ದುಡಿಮೆಯ ಒಂದು ಪಾಲು ಬಡವರ ಸೇವೆಗೆಂದೇ ಮೀಸಲು. ತಮ್ಮ ಸಾಧನೆ ಎಲ್ಲವೂ ಮಣಿಕಂಠನ ಮಹಿಮೆ ಎನ್ನುತ್ತಾರೆ. ವಿಎಸ್ ಪ್ರಸಾದ್ ಅವರಿಗೆ Karnataka Icon ಪುರಸ್ಕಾರ ನೀಡಿ ಗೌರವಿಸುತ್ತಿರುವುದಕ್ಕೆ ಗ್ಯಾರಂಟಿ ನ್ಯೂಸ್ಗೆ ಹೆಮ್ಮೆ ಇದೆ.
Swarna Group Hubballi ವ್ಯವಸ್ಥಾಪಕ ನಿರ್ದೇಶಕರು Shri V S V Prasad.
Okay, so V S V Prasad ಅಂತ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ತೀವಿ. But V S V Prasad ಅಂದ್ರೆ ವೆಂಕಟ ಸತ್ಯ ವರಪ್ರಸಾದ್ ಅಂತ. ವೆಂಕಟ ಸತ್ಯ ವರಪ್ರಸಾದ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಏನ್ ಸರ್ ನಿಮ್ಮ ಹೆಸರು ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ.
ಧನ್ಯವಾದ.
ವೆಂಕಟ ಸತ್ಯ ವರಪ್ರಸಾದ್ ಅನ್ನೋ ಹೆಸರನ್ನ ನಿಮ್ಮ ತಂದೆಯವರಿಟ್ರು, ಹೇಗೆ ಸ್ಟಾರ್ಟ್ ಆಯ್ತು ಈ ಜರ್ನಿ?
ಅಂದರೆ ನಮ್ಮ ಅಪ್ಪವರಿಗೆ ವೆಂಕಟೇಶ್ವರ ಸ್ವಾಮಿ ಪರಮ ಭಕ್ತರವರು.
ಹಾ ಹಾ
ಹಾಗೆಯೇ ಆಂಧ್ರ ಪ್ರದೇಶದಲ್ಲಿ ಅನ್ನವರಮಲ್ಲಿ ಸತ್ಯನಾರಾಯಣ ಸ್ವಾಮಿ ನೆಲೆಸಿದ್ದಾರೆ. ಆ ಎರಡೂ ದೇವರ ಒಂದು ಹೆಸರಿರಲಿ ಅಂತ ಹೇಳಿ ಅವರು ವೆಂಕಟೇಶ್ವರ ಸ್ವಾಮಿದು ವೆಂಕಟ, ಸತ್ಯನಾರಾಯಣ ಸ್ವಾಮಿದು ಸತ್ಯ ತಗೊಂಡಿದ್ರು. ವೆಂಕಟ ಸತ್ಯ ಅವರಿಬ್ಬರ ಒಂದು ವರಪ್ರಸಾದ್ ಅಂತ ಹೇಳಿ ವೆಂಕಟ ಸತ್ಯ ವರಪ್ರಸಾದ್ ಅಂತ ಹೆಸರಿಟ್ಟಿದ್ದಾರೆ.
ಹಾ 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 ಹಾಂ ಸೊ ನಾವು ಸರ್ವೇ ಸಾಮಾನ್ಯವಾಗಿ ದೇವರ ಸತ್ಯವಾಗಿ ಹೇಳ್ತೀವಿ ಅಂತ ಹೇಳ್ತೀವಿ. ಸೊ ಹಾಗೆ ಆ ವೆಂಕಟರಮಣ ಸ್ವಾಮಿಯ ಸತ್ಯವಾಗಿ ಈ ಪ್ರಸಾದ ಎಲ್ಲ ಕಡೆ ಈಗ ಹರಡ್ತಾ ಇದೆ ಅಂತ ಹೇಳ್ಬೋದು. ಎಸ್ ಸರ್, ಸ್ವರ್ಣ ಅನ್ನೋ ಒಂದು ಸಾಮ್ರಾಜ್ಯವನ್ನ ಕಟ್ತೀರಿ, ಆದರೆ ಹಿನ್ನೆಲೆ ತಿಳ್ಕೊಳ್ಬೇಕು ಅನ್ನೋ ಬಹಳಷ್ಟು ಕುತೂಹಲ ಇದೆ. ಆದರೆ ಅದಕ್ಕಿಂತ ಮುನ್ನ ನೀವು ಹುಬ್ಬಳ್ಳಿಗೆ ಬಂದಿದ್ದು ಯಾವ ಕಾರಣಕ್ಕೆ? ಒಂದು ಸಾಮಾನ್ಯ ವ್ಯಕ್ತಿಯ ಹಂಗೆ ಬರ್ತೀರಿ. ಆ ಬಂದ ಆ ದಿನಗಳು, ಆ ಹದಿಹರಿಯದ ದಿನಗಳು, ಅಥವಾ ಒಂದು ಇಪ್ಪತ್ತೈದು ಇಪ್ಪತ್ನಾಲ್ಕು ವರ್ಷ ನಿಮಗೆ ಅವಾಗ ಏನ್ ಮಾಡಬೇಕು, ಏನ್ ಕಟ್ಟಬೇಕು, ಅಥವಾ ಯಾವ ದಾರಿಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ರಿ ಫಸ್ಟ್?
ದೇವರ ಇಚ್ಛೆ ಅಂತ ನಾನು ಹೇಳ್ಬೋದು. ಯಾಕೆಂದರೆ ನಾನು ಹುಟ್ಟಿರೋದು ಆಂಧ್ರ ಪ್ರದೇಶ್ ವಿಜಯವಾಡದಲ್ಲಿ ಒಂದು ಕುಗ್ರಾಮ ಗೊಲ್ಲಪೂಡಿ ಅಂತ.
ಹೌದು.
ನನ್ನ ಇಂಜಿನಿಯರಿಂಗ್ ಕೋರ್ಸ್ ಮುಗಿದಿಂದ ಏಯ್ಟಿ ಫೈವ್ ಆಗಸ್ಟಲ್ಲಿ ಮುಗಿಸಿದ್ದೀನಿ. ಏಯ್ಟಿ ಫೈವ್ ಸೆಪ್ಟೆಂಬರಲ್ಲಿ ನಾನು ಮಧ್ಯಪ್ರದೇಶನಲ್ಲಿ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ಆ್ಯಸ್ ಎ ಸೈಟ್ ಇಂಜಿನಿಯರ್ ನಾನು I joined as a site engineer and ಅಲ್ಲಿ ನನ್ನ ವೃತ್ತಿ ಜೀವನ ಸ್ಟಾರ್ಟ್ ಆಯಿತು. ನಂದು ಫಸ್ಟ್ ಸಂಬಳ ಹನ್ನೆರಡು ನೂರು ರೂಪಾಯಿ ಪರ್ ಮಂತ್
ಓಹೋ, ಹ್ಞೂ ಹ್ಞೂ ಆ ಕಾಲಕ್ಕೂ ದೊಡ್ಡದೇ.
ಆ ಕಾಲಕ್ಕೆ. ಅದರಲ್ಲಿ I used to seven hundred rupees mess ಖರ್ಚಿಗೆ ಹೋಗ್ತಾಯಿತ್ತು, ಐದುನೂರು ರೂಪಾಯಿ ಉಳಿತಾಯಿತ್ತು.
okay ಓಕೆ ಹಾಂ ಹಾಂ ಹಾಂ
ಆದರೆ ನನಗೇನೆಂದರೆ ಅಲ್ಲಿ ಹೋಗಿರೋದು ನನ್ನ ಮುಖ್ಯ ಉದ್ದೇಶ, ನನ್ನ ಅಪ್ಪವರು ನನ್ನನ್ನು ಕಾಂಟ್ರಾಕ್ಟ್ರಾಗೇ ನೋಡಬೇಕಂತ ಒಂದು ಅವ್ರದ್ದು ಆಸೆ ಇತ್ತು. ಯಾಕೆಂದರೆ ನನ್ನ ಮನೆಯಲ್ಲಿ ಒಬ್ಬರು nineteen seventy nine when I was studying ninth standard, ಹೈದರಾಬಾದಿಂದ ಒಬ್ಬ ಗುತ್ತಿಗೆದಾರರು ಬಂದು ನಮ್ಮ ಮನೆಯಲ್ಲಿ ವಾಸ ಇದ್ದು ಅಲ್ಲೇ ಒಂದು ಡ್ರೆಡ್ಜಿಂಗ್ ಕೂಲಿಂಗ್ ವಾಟರ್ ಚಾನಲ್ ಅಂತ ಒಂದು ಕೆಲಸ ತೊಗೊಂಡಿದ್ದರು.
ಹ್ಞೂ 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 ಹಾಂ
ಅಪ್ಪ ಅವರು ಅವ್ರ ಜೊತೆ ವಾರಕ್ಕೊಮ್ಮೆ ಸ್ಯಾಟರ್ಡೇ ಅವ್ರ ಜೊತೆ ಹೋಗ್ತಾಯಿದ್ದಾರೆ ಸೈಟಿಗೆ. ಹೋಗಿದ್ದಾಗ ಅಲ್ಲಿ ಸಾವಿರಾರು ಮಂದಿ ಕೆಲಸಗಾರರು ಕೆಲಸ ಮಾಡೋದು ಮತ್ತು ಅವ್ರಿಗೆ ಆ ಟೈಮ್ನಲ್ಲಿ ಪ್ಲಿಮತ್ ಕಾರಿತ್ತು.
ಹ್ಞೂ ಹ್ಞೂ
ಅವರು ರುಬಾಬ್ ನೋಡಿ, ಇಲ್ಲ ನನ್ನ ಮಗ ಕಾಂಟ್ರಾಕ್ಟ್ರೇ ಆಗಬೇಕು ಅಂತ ಒಂದು ಅವರು ನಿಶ್ಚಯ ಮಾಡಿದರು. ಮತ್ತು ನನಗೆ ಹೇಳಿದರು. ನಾನು ನಮ್ಮ ಚಿಕ್ಕಪ್ಪ ಡಾಕ್ಟ್ರ್ ಇದ್ದರು.
ಹಾಂ
ಸೊ ನಾನು ಡಾಕ್ಟ್ರ್ ಆಗಬೇಕಂತ ನನ್ನ ಮನಸ್ಸಲ್ಲಿ ಆಸೆ ಇತ್ತು. ಬಟ್ ಅಪ್ಪವರು ಹೇ ಇಷ್ಟು ನಿಶ್ಚಯ ಮಾಡಿಂದ as a son it is my duty ಅಂತ ಹೇಳಿ ನಾನು I studied civil engineering.
ಹ್ಞೂ ಹ್ಞೂ
ಆ ಕಾಲದಲ್ಲಿ ಏಯ್ಟಿ ಒನ್ನಲ್ಲಿ ನಾನು ಸಿವಿಲ್ ಇಂಜಿನಿಯರಿಂಗ್ ಜಾಯಿನ್ ಆಗಿದ್ದಾಗ ಬಹಳ ಮಂದಿ ನನಗೆ ಬೈತಾಯಿದ್ದರು.
ಹಾಂ
Civil engineering was not the least preferred course ಆ ಟೈಮಲ್ಲಿ.
ಹೌದು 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 ಹೌದು
ಯಾಕೆ ಸಿವಿಲ್ ತೊಗೊಂಡಿದ್ದೆ ಅಂತ ನನಗೆ ಬೈತಾಯಿದ್ರು. ನಾನೇನು ಮಾಡಿದ್ದೆ, first year I used to sit in mechanical engineering.
ಹ್ಞೂ
ಮತ್ತು ಅಪ್ಪ ಅವ್ರಿಗೆ ಗೊತ್ತಾಯಿತು, ಅವ್ರು ಬಂದು ಸೆಕೆಂಡ್ ಇಯರ್, ಅದು first year it was common.
Correct correct
ಆಮೇಲೆ ಅವರು ಇಲ್ಲ ನೀನು ಸಿವಿಲ್ ಇಂಜಿನಿಯರೇ ಆಗಬೇಕು, ಗುತ್ತಿಗೆದಾರರೇ ಆಗಬೇಕಂತ ಮತ್ತು ಒತ್ತಾಯ ಮಾಡಿದಾಗ I started seriously and second ಇಯರಿಂದ I went to civil engineering and I passed out with distinction.
C ಹಾಂ
Eighty five ಆಗಸ್ಟಲ್ಲಿ ನಂದು ಕೋರ್ಸು ರಿಸಲ್ಟ್ ಬಂತು.
ಹ್ಞೂ ಹ್ಞೂ
ಸೆಪ್ಟೆಂಬರಲ್ಲಿ ನಾನು ಕರ್ಕೊಂಡೋಗಿ ಆ ಕನ್ಸ್ಟ್ರಕ್ಷನ್ ಕಂಪನಿನ ಹೇಳಿದ್ದೀನಿ, ಮಧ್ಯಪ್ರದೇಶ್ ಬಾನ್ಸಾಗರಲ್ಲಿ ಜಾಯಿನ್ ಮಾಡಿದರು.
ಹಾಂ ಹಾಂ
So it was a tough time, but it was a very good learning time for my career. ಅಂದರೆ ಇವತ್ತು ನಾನು ಈ ಸ್ಥಿತಿಗೆ ಬಂದಿದ್ದೀನಿ ಅಂದರೆ ಕಾರಣ ಆ ದಿನ ನಾನು ಅಲ್ಲಿ ಹೋಗಿ ಅಂದರೆ ನನ್ನ ಊರು ಬಿಟ್ಟು ರಾಜ್ಯ ಬಿಟ್ಟು ಹೋಗಿ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡಿ ಹೇಗೆ ಒಂದು ಕೆಲಸ ತೊಗೊಂಡಿದ್ರೆ ಹೇಗೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಮುಗಿಸ್ಬೇಕು ಅನ್ನೋದು ಪ್ರತಿಯೊಂದು ಅಂದರೆ ಕೆಳಮಟ್ಟದಿಂದ ನಾನು.
ನಿಜ.